ಎಲ್ರಿಗೂ ನಮಸ್ಕಾರ. Mantralaya Yativara YouTube ಚಾನೆಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಶಶಿಕಲಾ ನಾಗರಾಜನ್. ಗೌರಿ ಹಬ್ಬ ಅಂತಂದರೆ ಎಲ್ರಿಗೂ ಸಂಭ್ರಮದ ಹಬ್ಬ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗಂತೂ ತುಂಬ ಸಂಭ್ರಮ. ಹೊಸ ಬಟ್ಟೆಗಳು ತಗೊಳ್ಳೋದು, ಹೊಸ ಬಳೆಗಳು ತಗೊಳ್ಳೋದು, ಮೊರದ ಬಾಗ್ನ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಈಗಾಗಲೇ ಸುಮಾರು ನೀವು ಹೆಣ್ಮಕ್ಳೆಲ್ಲ ಸಂಭ್ರಮ ಪಡ್ತಿರ್ಬೋದು. ಈ ಗೌರಿ ಹಬ್ಬ ಅಂತಂದರೆ ಹೆಣ್ಮಗಳು ತವ್ರ ಮನೆಗೆ ಬರೋದು, ಆಮೇಲೆ ಮಗ ಗಣಪತಿ ಬಂದು ತಾಯಿನ ಕರ್ಕೊಂಡು ಹೋಗೋದು. ಇದೇ ಒಂದು ವಿಶೇಷವಾದ ಹಬ್ಬ. ಹೆಣ್ಮಕ್ಳಿಗಂತೂ ವಿಶಿಷ್ಟವಾದ ಸಂಭ್ರಮ. ಸೊ ಈ ಹಬ್ಬದ ಸಂಭ್ರಮದಲ್ಲಿ ವಿಶೇಷವಾದ ಒಂದು ರಂಗೋಲಿನ ನಿಮಗೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಯಾರು ನಮ್ಮ Mantralaya Yativara YouTube ಚಾನೆಲ್ನ ಮೊದಲನೇ ಸರ್ತಿ ನೋಡ್ತಾ ಇದ್ದೀರಾ, ಈಗಲೇ ನಮ್ಮ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ನಿಮಗೆ ಫಸ್ಟ್ ನೋಟಿಫಿಕೇಷನ್ಸ್ ಎಲ್ಲ ಬರುತ್ತೆ. ನಮ್ಮ ಯಾವ್ಯಾವುದೋ ವಿಡಿಯೋಗಳು ರಿಲೀಸ್ ಆಗುತ್ತೆ ಅದೆಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ನೋಡ್ಬೋದು, ಸಂತೋಷ ಪಡ್ಬೋದು, ನಿಮ್ಮೊಡನೆ ಎಲ್ಲರಿಗೂ, ನಿಮ್ಮೊಡನೆ ಇರುವ ಎಲ್ರಿಗೂ ಹಂಚ್ಕೋಬೋದು. ಹಾಗಾಗಿ ದಯವಿಟ್ಟು ನಮ್ಮ Mantralaya Yativara YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಕಳೆದ ಸಂಚಿಕೆನಲ್ಲೆಲ್ಲನೂ ನಾನು ಅಷ್ಟದಳ ಪದ್ಮ ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ. ಸೊ ಇದೇ ಥರ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆಮೇಲೆ ಮುಂದಿನ ಪೂಜಾ ವಿಧಿವಿಧಾನಗಳನ್ನು ಕಂಟಿನ್ಯೂ ಮಾಡಬೇಕು. ಇವಾಗ ಅಷ್ಟದಳ ಪದ್ಮ ಹಾಕ್ತಾ ಇದ್ದೀನಿ. ಈಗ ಅಷ್ಟದಳ ಪದ್ಮ ಹಾಕಿದ್ದೀನಿ. ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಅದಕ್ಕೆ ಅರಿಶಿನ ಆಯಿತು, ಕುಂಕುಮನ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೊಂದು ಪುಟ್ಟ ಹೂವು ಇಡೋಣ. ಎಲ್ಲ ದೇವರ ಸಮಾನನೇ, ಎಲ್ಲ ದೇವಿಗೆ ತುಂಬ ಖುಷಿ ಕೊಡುವಂಥ ವಿಷಯಗಳು ಇದು. ಒಂದು ನಮಸ್ಕಾರ ಮಾಡಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡೋಣ. ಈಗ ನಾನು ಗೌರಮ್ಮನ ಸ್ಥಾಪನೆ ಮಾಡಿದ ತಕ್ಷಣ ಶ್ರೀ ಸ್ವರ್ಣಗೌರಿಯೇ ನಮಃ ಅಂತ ಬರಿತಾ ಇದ್ದೀನಿ. ಶ್ರೀ ಶ್ರೀ ಸ್ವರ್ಣಗೌರಿಯೇ ಸ್ವರ್ಣಗೌರಿಯೈ ನಮಃ, ಶ್ರೀ ಸ್ವರ್ಣಗೌರಿಯೈ ನಮಃ. ಇದು ನೀವು ಸ್ಥಾಪನೆ ಮಾಡಿದ ತಕ್ಷಣ ಮುಂದ್ಗಡೆ ಹಾಕೋಬೇಕು. ಇದ್ರ ಹಾಕೋದ್ರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಕರುಣಿಸ್ತಾಳೆ ದೇವಿ. ಈ ಸ್ವರ್ಣಗೌರಿಯೈ ನಮಃ ಅಂತ ಬರ್ಕೊಂಡಿದ್ದೀನಲ್ಲ, ಅಲ್ಲಿಂದ 1-1.5 ಅಡಿಯಷ್ಟು ದೂರ ಇಟ್ಕೊಂಡು ಈ ತಟ್ಟೆ ಇಟ್ಕೊಂಡು ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ರೆಫರೆನ್ಸ್ ಪಾಯಿಂಟ್ ಅಂತ ಅಂದ್ಕೊಳ್ಳೋಣ ಇವಾಗ. ಸೊ ನಾನೇನು ಮಾಡ್ತೀನಿ ಇವಾಗ, ಇದು ರೆಫರೆನ್ಸ್ ಪಾಯಿಂಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾನು ರಂಗೋಲಿನ ಡೆವಲಪ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಇದು ರೆಫರೆನ್ಸ್ ಪಾಯಿಂಟ್ ಆಯ್ತಪ್ಪ. ಇವಾಗ ಇದಕ್ಕೆ ನಾನು ಒಂದು ಡಾರ್ಕ್ ಕಲರ್ ಹಾಕ್ಕೋತೀನಿ. ಯಾವುದಾದ್ರೂ ಡಾರ್ಕ್ ಕಲರ್ ಹಾಕ್ಕೋಬೋದು. ಇದನ್ನು ಡಾರ್ಕ್ ಕಲರ್ ಹಾಕ್ಕೋಬೋದು. ಈ ಥರ ತುಂಬ್ಕೊಳ್ಳಿ. ನಿಮಗೆ ವೈಟ್ ಕಲರು ತುಂಬ ಪ್ರಾಮಿನೆಂಟಾಗಿ ಕಾಣುತ್ತೆ ಅನ್ನೋ ದೃಷ್ಟಿಯಿಂದ ಈ ಥರ ಒಂದು ಔಟ್ಲೈನ್ ಹಾಕ್ಕೊಂಡು ಒಂದು ಬ್ಯಾಕ್ಗ್ರೌಂಡು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇದರೊಳಗೆ ನಾನಿವಾಗ ಒಂದು ಗೌರಿನ ಹಾಕ್ತೀನಿ. ಗೌರಿ, ಪುಟ್ಟ ಗೌರಿ ಮುಖ ಹಾಕೋಣ ಇದ್ರ ಮಧ್ಯ. ಓಕೆ, ನೋಡಿ, ಇದನ್ನು ಡಾರ್ಕ್ ಮಾಡಿಕೊಂಡ್ರೆ ನಿಮಗೆ ಗೌರಿ ಮುಖ ತುಂಬ ಚೆನ್ನಾಗಿ ಕಾಣುತ್ತೆ. ಗೌರಿ ಮುಖ ಬರಿಬೇಕಾದ್ರೆ ಒಂದು ಪಾಯಿಂಟ್, ರೆಫರೆನ್ಸ್ ಪಾಯಿಂಟ್ ಅಂತ ಬೇಕಲ್ಲ, ಅದನ್ನು ಕುಂಕುಮದಿಂದ ಶುರು ಮಾಡೋಣ. ಕುಂಕುಮದಿಂದ ಶುರು ಮಾಡೋಣ. ಅದನ್ನು ಅಲಂಕಾರ ಪುಟ್ಟ ಪುಟ್ಟ ಚುಕ್ಕೆಗಳಲ್ಲಿ ಅಲಂಕಾರ ಮಾಡೋಣ. ಇದು ಒಂದು ಗೌರಿ, ಗೌರಿದು ಕುಂಕುಮ ಆಯಿತು. ಇವಾಗ ಹುಬ್ಬು ಬರೆದೆ, ಕಣ್ಣು ಬರಿತಾ ಇದ್ದೀನಿ ಇವಾಗ. ಕಣ್ಣು ಬರ್ದಾಯ್ತು. ಕಣ್ಣಿವಾಗ ಕಣ್ಣು ಮಧ್ಯದು ಇದು ಬರಿತಾ ಇದ್ದೀನಿ. ಕಣ್ಣು, ಹುಬ್ಬಾಯಿತು, ಕಣ್ಣಾಯಿತು. ಹುಬ್ಬು ಇನ್ನು ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಬೋದು. ಇವಾಗ ಒಂದು ಮೂಗು, ಮೂಗಿನ ಒಂದೇ ಒಂದು ಲೈನ್ ಸಾಕು ಮೂಗು. ಓಕೆ, ಒಂದೇ ಒಂದು ಲೈನ್ ಮೂಗಿಗೆ. ಆಮೇಲೆ ಇದಕ್ಕೆ ಮೂಗು ನತ್ತು. ಆಮೇಲೆ ಇವಾಗಂತೂ ತುಟಿ. ಈಗ ತುಟಿ ಬರೆಯೋಣ.
ನಗು ಮುಖ ಬರಬೇಕು ಅಂತಂದರೆ ಹೀಗೆ ತುಟಿ ಸ್ವಲ್ಪ ಹೀಗೆ ಹೀಗೆ ಮಾಡ್ಕೋಬೇಕು. ಸೊ ನಗು ಮುಖ ಬರುತ್ತೆ. ಓಕೆ, ನಗು ಮುಖ ಬರುತ್ತೆ. ಇವಾಗ ಕಣ್ಣಾಯಿತು, ಕಣ್ಣು ಆಯಿತು. ಇವಾಗೊಂದು ನಗು ಮೂಗುತಿ ಹಾಕೋಣ. ಮೂಗುತಿ ಬೇಕಾದರೆ ಇದನ್ನು ಕಿವಿಗೆ ಇದು ಮಾಡ್ಬೋದು, ಕಿವಿಗೆ ಹಾಕ್ಬೋದು ಇದನ್ನು. ಓಕೆ, ಆಯಿತಾ? ಇಲ್ಲಿಗೊಂದು ಕಿರೀಟ ಹಾಕೋಣ. ಕಿರೀಟ ಹಾಕಿ ಇಲ್ಲಿ ಜುಮ್ಕಿ ಬರೆಯೋಣ. ಜುಮ್ಕಿ ಬರೆಯೋಣ. ಆಯಿತಾ? ಇವಳಿಗೆ ಆಭರಣ ಆಯಿತು, ಕಿವಿದಾಯಿತು, ಮೂಗುತಿ ಆಯಿತು. ಇವಾಗ ಕಿರೀಟ, ಕಿರೀಟಕ್ಕೆ ಅಲಂಕಾರ ಮಾಡೋಣ. ಸಣ್ಣ ಸಣ್ಣ ಅಲಂಕಾರ. ಓಕೆ, ಸಣ್ಣ ಸಣ್ಣ ಅಲಂಕಾರ ಮಾಡೋಣ. ಒಂದು ಬೈತ್ಲೆ ಬಟ್ಟೆ ಹಾಕೋಣ. ಬೈತ್ಲೆ ಬಟ್ಟೆ ಹಾಕಿ ಇಲ್ಲಿ ಅಲಂಕಾರ ಪುಟ್ ಪುಟ್ಟದಾಗಿ ಚುಕ್ಕೆಗಳಿಟ್ಬಿಟ್ರೆ ಮುತ್ತು ಪೋಣಿಸಿ ಹಾಕ್ದಂಗೆ ಇರುತ್ತೆ ಗೌರಮ್ಮಂಗೆ. ಹೌದಾ? ಇದು ಕಿರೀಟಕ್ಕೆ ಒಂಚೂರು ಅಲಂಕಾರ ಮಾಡೋಣ. ಇದು ಮುತ್ತು, ಹವಳ, ನತ್ತು. ಸೊ ಗೌರಿಗಿದು. ಇದು ಕೂದಲು, ಕೂದಲು ಅಂತ ಇಲ್ಲಿ ಒಂದು ಇಲ್ಲಿ ತಂದು ಹಾಕೋಣ, ಇಲ್ಲಿ ಬಿಡೋಣ ಕೂದಲನ್ನ. ಇವಾಗ ಇದಕ್ಕೆ ಇವಾಗ ಇವಳ ಮುಖಕ್ಕೆ ಕತ್ತು ಮಾಡೋಣ. ಕತ್ತು ಮಾಡಿಬಿಟ್ಟು ಒಂದು ಆಭರಣಗಳನ್ನ ಹಾಕೋಣ. ಆಭರಣಗಳನ್ನು ಹಾಕೋಣ.
ಇವಾಗ ಕಿರೀಟಕ್ಕೊಂದು ಇದು ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಮುತ್ತುಗಳದೊಂದು ಹಾರ ಹಾಕೋದು ಕಿರೀಟಕ್ಕೆ ಕೆಳೆ ಹಣೆಗೆ ಬರೋ ಥರ ಚೆನ್ನಾಗಿರುತ್ತಲ್ವಾ ಗೌರಮ್ಮಂಗೆ. ನಾವು ಏನೇ ಗೌರಮ್ಮಂಗೆ ಎಷ್ಟೇ ಅಲಂಕಾರ ಮಾಡಿದ್ರೂ ಕೂಡ ರಂಗೋಲಿ ಹಾಕೋದ್ರಲ್ಲಿ ಒಂದು ವಿಶೇಷವಾದ ಕಳೆ ಬರುತ್ತೆ ಅಮ್ಮನವ್ರಿಗೆ. ನೋಡಿ, ಈ ಥರ ಗೌರಿನೇ ಹಾಕಿದ್ರೆ ಮನಸ್ಸಿಗೆ ಎಷ್ಟು ಸಂತೋಷ ಸಿಕ್ಕತ್ತೆ ಗೊತ್ತಾ? ಗೌರಿ ಸ್ವಲ್ಪ ಮುಖ ಗಿಖ ಚೆನ್ನಾಗಿ ಬಂದ್ಬಿಟ್ರಂತೂ ಭಾಳ ಖುಷಿ ಕೊಡುತ್ತೆ. ಇದನ್ನಿವಾಗ ನೆಕ್ಲೆಸ್ಸು ಡಿಸೈನ್ ಮಾಡೋಣ. ನೆಕ್ಲೆಸ್ ಹೆಂಗೆ ಡಿಸೈನ್ ಮಾಡೋದು ಅಂತಂದರೆ ಇದು ಏನು ಬೇಕಾದ್ರೂ ಮಾಡ್ಬೋದು. ಹೀಗೆ ಹೀಗೆ ಮಾಡ್ಬೋದು ಡಿಸೈನು. ಓಕೆ, ಇದು ಡಿಸೈನ್ ಮಾಡ್ಬೋದು ಈಗ. ಆಮೇಲೆ ಇಲ್ಲಿ ಸರದಲ್ಲಿ ಒಂದಿಷ್ಟು ಅಲಂಕಾರ ಮಾಡೋಣ, ಬರೀ ಚೈನು ಬೇಡ, ಸರದಲ್ಲಿ ಒಂದಿಷ್ಟು ಅಲಂಕಾರ ಮಾಡೋಣ. ಹೀಗೆ ಚೆನ್ನಾಗಿ ಬಂತಲ್ವಾ ನಮ್ಮ ಗೌರಮ್ಮಂಗೆ ನೆಕ್ಲೆಸ್ಸು. ಅವಳ ಆಭರಣ ಪ್ರಿಯೆ, ಅಲಂಕಾರ ಪ್ರಿಯೆ, ನಮ್ಮ ಹೆಣ್ಮಗಳು. ನಾವು ಎಷ್ಟು ಅಲಂಕಾರ ಮಾಡಿದ್ರೂ ಅವಳಿಗೆ ಭಾಳ ಖುಷಿ. ಹೂವು ಮುಡಿಸ್ಬೇಕು, ಬಳೆ ಹಾಕಬೇಕು, ಅಲಂಕಾರ ಮಾಡಬೇಕು. ಸೊ ಇದಿಷ್ಟು ಇವಾಗ ಮುಖದ ಗೌರಿ ಮುಖದ ಪೋರ್ಷನ್ ಆಯಿತು. ಈಗ ಒಂದು ಪ್ರಭಾವಳಿ ಮಾಡಬೇಕು ಇದಕ್ಕೆ. ಸೊ ಪ್ರಭಾವಳಿ ಮಾಡಬೇಕಾದ್ರೆ ಇವಾಗ ಗೌರಿ ರಂಗೋಲಿ ಹಾಳಾಗಬಾರ್ದಲ್ವಾ, ಕರೆಕ್ಟಾಗಿ ಸೆಂಟ್ರಿಗೆ ಹಿಂಗೆ ಮೇಲೆ ಇಟ್ಕೊಂಡು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಹೀಗೆ ಹೀಗೆ ಮಾಡಿದ್ರೆ ಸ್ವಲ್ಪ ಶೇಪಿಗೆ ಇಟ್ಕೋಬೇಕಷ್ಟೇ ಇದನ್ನು. ನೋಡೋಣ, ಇದನ್ನು ಹೀಗೆ ಇದನ್ನು ಆಮೇಲೆ ಸರಿಗೆ ಮಾಡ್ಕೊಳ್ಳೋಣ. ಒಂದು ಕೆಲಸ ಮಾಡೋಣ, ಇವಾಗ ಇಷ್ಟು ಫಿಲ್ ಮಾಡ್ಕೋಬೇಕು ಇಷ್ಟು. ಇವಾಗ ಒಂದು ಐಡಿಯಾ ಮಾಡ್ತೀನಿ ರೀ ನೋಡಿ. ಇವಾಗ ಇದಿಷ್ಟಾಗಲ ಫಿಲ್ ಮಾಡ್ಕೋಬೇಕು. ಓಕೆ, ವೈಟಲ್ಲಿ ಫಿಲ್ ಮಾಡ್ಕೊಳ್ಳಿ. ಈ ಸ್ಪೇಸ್ ಮಾಡಿದ್ದೀನಲ್ಲ, ಅದನ್ನು ಒಂದು ಫಿಲಪ್ ಮಾಡ್ಕೊಳ್ಳೋಣ. ಎಲ್ಲ ಹೀಗೆ ಫಿಲಪ್ ಮಾಡ್ಕೊಂಡು ಇದು ತುಂಬ ಚೆನ್ನಾಗಿ ಬರುತ್ತೆ ಐಡಿಯಾ, ಇದು ನೋಡ್ತಾ ಇರಿ.
ಈಗ ಪ್ರಭಾವಳಿಗೆ ನಾನೊಂದು ಔಟ್ಲೈನು ಸರ್ಕಲ್ ಹಾಕ್ಕೊಂಡೆ, ಅದರ ಥಿಕ್ನೆಸ್ನ ಫಿಲಪ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಗೌರಿ ಬಳೆಯಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಗೌರಿ ಅಂತಂದರೆ ಬಳೆನೇ ಅಲ್ವಾ ಮುಖ್ಯ, ಹಾಗಾಗಿ ಅದು ಹಸಿರು ಬಳೆ ತುಂಬ ಶ್ರೇಷ್ಠ. ಅದನ್ನು ನಾನೇನು ಮಾಡ್ತೀನಿ, ಈಗ ಮಧ್ಯದಿಂದ ಐದರ್ ಸೈಡ್ಸ್ ಎರಡೂ ಕಡೆ ಇಟ್ಕೊಂಬರ್ತೀನಿ. ಹೀಗೆ ಇಡ್ಬೋದು, ಚೆನ್ನಾಗಿರುತ್ತೆ ನೋಡಿ. ಈ ಥರ ಇಟ್ಟರೆ ಇದು ಗೌರಿ ತುಂಬ ಖುಷಿ ಪಡ್ತಾಳೆ ಅಲಂಕಾರ ಮಾಡಿದ್ರೆ ಈ ಥರ ಅಲ್ವಾ. ಈ ಥರ ಹೀಗಿಟ್ಕೊಂಡು ಎರಡೂ ಕಡೆ ಹಿಂಗಿಟ್ಟು ತುಂಬ ಚೆನ್ನಾಗಿರುತ್ತೆ ಇದು. ನೀವು ಹೀಗೆ ಮಾಡಿ. ಇವಾಗ ಇದು ಪ್ರಭಾವಳಿಗೆ ವೈಟ್ ಮೇಲೆ ನಾನು ಹಸಿರು ಬಳೆಗಳನ್ನ ಇಟ್ಟಿದ್ದೀನಲ್ವಾ, ಇದರಲ್ಲಿ ಒಂದು ಸಣ್ಣ ಡಿಸೈನ್ ಮಾಡೋಣ. ಡಾರ್ಕ್ ಕಲರು ಕೆಮ್ಮಣ್ಣು ಕಲರ್ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಒಂದು ಸಣ್ಣ ಸಣ್ಣ ಹೂಗಳನ್ನ ಮಾಡೋಣ, ಚೆನ್ನಾಗಿರುತ್ತೆ ಅನ್ಸತ್ತೆ ನೋಡಿ. ಚೆನ್ನಾಗಿದೆ ಅಲ್ವಾ? ನೀವು ಹೀಗೆ ಮಾಡ್ಬೋದು. ಈ ಡಾರ್ಕ್ ಕಲರ್ ತೊಗೊಂಡು ಹೂವು ಈ ಥರ ಒಂದೊಂದು ಇದರಲ್ಲೂ ಮಾಡ್ಬೋದು. ಮಧ್ಯದ್ದು ಚುಕ್ಕೆ ಸ್ವಲ್ಪ ದೊಡ್ಡದಿರಲಿ, ಆಮೇಲೆ ಈ ಥರ ಆಯಿತಾ, ಈ ಥರ ಒಂದು ಹೂವದ ಶೇಪಲ್ಲಿ ಸುತ್ತ ಚುಕ್ಕೆಗಳಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗೌರಿ ಹಬ್ಬದ ದಿನ ಈ ರಂಗೋಲಿನ ಹಾಕಿದ್ರೆ ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಅವರ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುತ್ತದೆ. ಕೆಲವರು ಏನು ಮಾಡ್ತಾರೆ, ಕೆಲವರು ಪಾಪ ದುಡ್ಡು ಇಟ್ಕೊಂಡಿರ್ತಾರೆ, ಅವ್ರಿಗೆ ಮನೆ ಸಿಕ್ಕಲ್ಲ, ಸೈಟ್ ಇಟ್ಕೊಂಡಿರ್ತಾರೆ, ಮನೆ ಕಟ್ಟೋಕ್ಕಾಗಲ್ಲ. ಸೊ ಇಂಥ ಒಂದು ಹೆಣ್ಮಕ್ಳಿಗೆ ಭಾಳ ಕನಸಿರುತ್ತೆ, ಎಲ್ಲರಿಗೂ ಸ್ವಂತ ಮನೆ ಮಾಡ್ಕೋಬೇಕು, ಸ್ವಂತ ವಾಹನ ತಗೋಬೇಕು, ಸ್ವಂತ ಒಡವೆ ಮಾಡ್ಕೋಬೇಕು ಅಂತ. ಇವೆಲ್ಲ ಒಂದು ನಮ್ಮ ಹಿರಿಯರು ಮಾಡಿರೋದು. ಇದೆಲ್ಲ ಒಂದು ಲಕ್ಷಣವಾಗಿ ಮಾಡ್ಕೊಳ್ಳಿ, ಎಲ್ಲ ನಿಮ್ಗೆ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತಲೇ ದೊಡ್ಡವ್ರು ಹೇಳಿರೋದು. ಇವಾಗ ನಾನು ಪ್ರಭಾವಳಿ ಸುತ್ತ ಅಲಂಕಾರ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಈ ಪ್ರಭಾವಳಿಗೆ ಈ ಥರ ಅಲಂಕಾರ ಮಾಡಿದೆ ನೋಡಿ, ಈ ಥರ ಈ ಥರ. ಆಮೇಲೆ ಪುಟ್ಟ ಪುಟ್ಟ ಚುಕ್ಕೆಗಳಿಟ್ಟೆ ಅಲಂಕಾರ. ನೀವು ಹೀಗೆ ಮಾಡಿ, ಚೆನ್ನಾಗಿ ಬರುತ್ತೆ ಎಲ್ಲ. ಈಗ ಈ ಪ್ರಭಾವಳಿ ಒಳಗಿನ ಭಾಗಕ್ಕೆ ಒಂದು ಸಣ್ಣ ಅಲಂಕಾರ ಮಾಡೋಣ. ಸುಮ್ಮನೆ ಹೀಗೆ ದೂರ ದೂರದಲ್ಲಿ ಒಂದು ಹಾಕೋಣ ಅಷ್ಟೆ, ಯಾಕೆಂದರೆ ಅದು ಖಾಲಿ ಕಾಣಿಸ್ತಾ ಇದೆ ಅಲ್ವಾ, ಅದಕ್ಕೇನೆ ಹೀಗೆ ಸಣ್ಣ ಸಣ್ಣದಾಗಿ ಹಾಕ್ಬಿಟ್ಟು ಸಣ್ಣ ಸಣ್ಣದಾಗಿ ಹಾಕಿದ್ರೆ ಅದನ್ನು ಮುಂದೆ ಇನ್ನೊಂದು ಚೂರು ಅಲಂಕಾರ ಮಾಡ್ಬೋದು. ನೋಡಿ, ತೋರಿಸ್ತೀನಿ ನಾನು ನೆಕ್ಸ್ಟ್ ಹೆಂಗೆ ಹಾಕ್ಬೋದು ಅಂತ. ಓಕೆ, ಇವಾಗ ಹೀಗೆ ಮಧ್ಯ ಚುಕ್ಕೆನಲ್ಲಿ ಮಧ್ಯ ಚುಕ್ಕೆನಲ್ಲಿ ಅಲಂಕಾರ ಮಾಡ್ಬೋದು. ಇದು ನಿಮಗೆ ನೀವು ಹೆಂಗೆ ಬೇಕೋ ಅದು ಮಾಡ್ಬೋದು. ಖಾಲಿ ಅನ್ಸೋದ್ರಲ್ಲಿ ಇದನ್ನು ಇನ್ನೊಂದು ಥರ ಅಲಂಕಾರ ಮಾಡ್ಬೋದು. ಸ್ವಲ್ಪ ದೊಡ್ಡ ದೊಡ್ಡ, ಸ್ವಲ್ಪ ರಂಗೋಲಿ ಜಾಸ್ತಿ ತೊಗೊಂಡು ಹಿಂಗೆ ದೊಡ್ಡ ದೊಡ್ಡ ಚುಕ್ಕೆಗಳು, ಆದರೆ ಆವಾಗ ಒಂಥರ 3D effect ಬರುತ್ತೆ ರಂಗೋಲಿಗೆ. ಥಿಕ್ನೆಸ್ ಜಾಸ್ತಿ ಆದಷ್ಟು 3D effect ಬರುತ್ತೆ. ರಂಗೋಲಿನಲ್ಲಿ ಗೌರಿ ಮಾಡಿದೆ ನಾನು, ಗೌರಿ ಅಲಂಕಾರ ಮಾಡಿದೆ. ಆಮೇಲೆ ಸುತ್ತ ಪ್ರಭಾವಳಿನ ವೈಟ್ ತುಂಬಿಬಿಟ್ಟು ಅದ್ರ ಮೇಲೆ ಬಳೆಗಳಿಟ್ಟು ಅದರಲ್ಲಿ ಒಂದು ಹೂಗಳು ಕಲರ್, ಡಾರ್ಕ್ ಕಲರ್ನಲ್ಲಿ ಹೂಗಳೆಲ್ಲ ಬರೆದು ಅದನ್ನು ಅಲಂಕಾರ ಮಾಡಿ ಸಣ್ಣ ಸಣ್ಣ ಕುಸುರಿ ಕೆಲಸಗಳನ್ನು ಮಾಡಿದ್ದೀನಿ. ಈಗ ವೀಳ್ಯದೆಲೆನಲ್ಲಿ ಹೇಗೆ ಅಲಂಕಾರ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಈಗ ನಾನು 7 ವೀಳ್ಯದೆಲೆನ ಇಟ್ಕೊಂಡಿದ್ದೀನಿ. ಡಾರ್ಕ್ ಕಲರ್ ವೀಳ್ಯದೆಲೆ ತೊಗೊಳ್ಬೇಕು. ಇಲ್ಲಿ ನೀವು ಅದೇ ಥರ ತೊಗೊಂಡು ಬನ್ನಿ. ಈ ಥರ ಹೀಗೆ ಪ್ಲೇಸ್ ಮಾಡಬೇಕು. ಮಧ್ಯದಿಂದ ವೀಳ್ಯದೆಲೆನ ಪ್ಲೇಸ್ ಮಾಡಬೇಕು. ಸ್ವಲ್ಪ ರಂಗೋಲಿ ಡಿಸ್ಟರ್ಬ್ ಆಗದೆ ಇರೋ ಥರ ಸ್ವಲ್ಪ ಮಟ್ಟಿಗೆ ದೂರದಲ್ಲಿ ಈ ಥರ ಹೀಗೆ ಇಟ್ಕೊಬರ್ಬೇಕು. ಇಟ್ಕೊಳ್ಳಿ, ಈ ಥರ ಇಟ್ಕೋಬೇಕು. ಹೀಗೆ ಹಿಂಗೆ ಒಂದ್ರ ಮೇಲೊಂದು ಇಡಬೇಕು. ಅದನ್ನೆಲ್ಲ ತೊಟ್ಟನ್ನೆಲ್ಲ ಮುರ್ಕೊಂಬಿಡ್ಬೇಕು ಫಸ್ಟೇನೆ. ಈ ಥರ 7 ವೀಳ್ಯದೆಲೆ ಹೀಗೆ ಪ್ಲೇಸ್ ಮಾಡಬೇಕು. ಆಮೇಲೆ ಇದಕ್ಕೆ ಚಂದ ಕಾಣೋ ಥರ ಒಂದು ಶಾವಂತಿಗೆ ಹೂಗಳನ್ನು ಜೋಡಿಸೋಣ. ಇಲ್ಲಿ ರೆಡಿ ಮಾಡಿಟ್ಕೊಳ್ಳೋಣ. ಮಧ್ಯದಲ್ಲಿ ಹಳದಿ ಶಾವಂತಿಗೆ, ಆ ಕಡೆ ಈ ಕಡೆ ಬಿಳಿ ಶಾವಂತಿಗೆ, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾನು ಜೋಡಿಸ್ತಾ ಇದ್ದೀನಿ, ನೀವು ಹೀಗೆ ಜೋಡಿಸಿ ಈ ಥರ. ಏಳು ಶಾವಂತಿಗೆ. ಗೌರಿಯ ಬಲಭಾಗದಿಂದ ರಂಗೋಲಿ ಹಾಕ್ತಾ ಇದ್ದೀನಿ. ರಂಗೋಲಿ ವೀಳ್ಯದೆಲೆ ಸುತ್ತ ರಂಗೋಲಿ ಹಾಕ್ಕೊಂಡು ಬರ್ತಾ ಇದ್ದೀನಿ. ನೀವು ಹೀಗೆ ಮಾಡಬೇಕು, ಬಲಭಾಗದಿಂದಾನೇ ಹಾಕಬೇಕು.
ಗೌರಿ ಹಬ್ಬ ಅಂದರೆ ಈ ಮರದ ಬಾಗಿನಕ್ಕೆ ತುಂಬ ಪ್ರಾಮುಖ್ಯತೆ. ಇದನ್ನು ಜೋಡಿ ಮರ ತಗೋಬೇಕು. ಆಮೇಲೆ ಆ ಮರದ ಬಾಗಿನ ಎಲ್ಲ ಇಟ್ಟ ಮೇಲೆ ಅದನ್ನ ನೆಲದ ಮೇಲೆ ಇಡ್ಕೂಡ್ದು. ಯಾವುದೋ ಒಂದು ಮಣೆ, ದೇವ್ರ ಮನೆಯಲ್ಲಿ ಏನೋ ಒಂದು ಇರುತ್ತಲ್ವ, ಮಣೆ, ಚಾಪೆ, ಯಾವುದ್ರ ಮೇಲಾದರೂ ಇಡ್ಬೋದು. ಒಟ್ಟಿನಲ್ಲಿ ಅದು ನೆಲದ ಮೇಲೆ ಇಡ್ಕೂಡ್ದು. ಈ ಗೌರಿ ಬಾಗನಕ್ಕೆ ಫಸ್ಟು ಅರ್ಶಿನ ಕುಂಕುಮ ಹಚ್ಚಬೇಕು. ಅರ್ಶಿನ ಕುಂಕುಮ ತುಂಬ ಇಂಪಾರ್ಟೆಂಟು ಗೌರಿ ಬಾಗನಕ್ಕೆ. ಓಕೆ, ಅದನ್ನು ಒಂಚೂರು ನೋಡಿ, ಅರ್ಶಿನ ಕುಂಕುಮ ಹಚ್ತಾ ಇದ್ದೀನಿ ಇವಾಗ ನಾನು. ಅರ್ಶಿನ ಕುಂಕುಮ ಹಚ್ಚಿ 4-5 ಕಡೆ ಅರ್ಶಿನ ಕುಂಕುಮ ಹಚ್ಚಿದ್ರೆ ಲಕ್ಷಣ, ಎಷ್ಟು ಕಡೆ ಹಚ್ಚಬೇಕು ಅನ್ನೋಕ್ಕಿಂತಲೂ ಒಂದು ಲಕ್ಷಣ ಕಾಣಬೇಕು ಅಂತ ಹಚ್ಬೋದು ಅರ್ಶಿನ ಕುಂಕುಮ. ಮರದ ಬಾಗಿಲದಲ್ಲಿ ಮೊದಲು ಅರಿಶಿನ ಕುಂಕುಮ. ಈ ಅರಿಶಿನ ಇಡ್ತೀವಲ್ಲ, ಅದು ಗೌರಿ ದೇವಿ ಸಮ, ಕುಂಕುಮ ಮಹಾಲಕ್ಷ್ಮಿ ಸಮ. ಈಗ ಈ ಬಳೆ ಬಿಚ್ಚೋಲೆ ಐಟಮ್ಸ್ ಅಂತ ಅದು ನಿಮಗೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಕ್ಕತ್ತೆ. ಇದರಲ್ಲಿ ಬಳೆ ಬಿಚ್ಚೋಲೆ ಇದೆ, ಕನ್ನಡಿ ಇಟ್ಟಿದ್ದೀನಿ, ಕನ್ನಡಿ ರೂಪಲಕ್ಷ್ಮಿಗೆ ಸಮ. ಬಾಚಣಿಗೆ ಇದೆ, ಅದು ಶೃಂಗಾರ ಲಕ್ಷ್ಮಿಗೆ ಸಮ. ಕಾಡಿಗೆ ಇದೆ, ಅದು ಲಜ್ಜಾಲಕ್ಷ್ಮಿಗೆ ಸಮ. ಇವಿಷ್ಟು ಇಲ್ಲಿ ಇಡೋಣ, ಮರದ ಬಾಗಿಲದಲ್ಲಿ ಇಡಬೇಕು. ನೆಕ್ಸ್ಟು ಅಕ್ಕಿ. ಅಕ್ಕಿ ಶ್ರೀಲಕ್ಷ್ಮಿಗೆ ಸಮ. ಇದು ಎಷ್ಟು ಕ್ವಾಂಟಿಟಿ ಇಡಬೇಕು ಅಂತಂದರೆ ಒಂದು ಹೆಣ್ಣು ಮಗುಗೆ ಒಂದು ಹೊತ್ತು ಊಟ ಆಗೋಷ್ಟು ಕ್ವಾಂಟಿಟಿನ ಇಡಬೇಕು. ಅಂದರೆ ಒಂದು ಪಾವು ಹೆಚ್ಚು ಕಡಿಮೆ ಇದು ಇಡ್ಬೋದು. ಇದು ಸಿರಿ ಸಂಕೇತ, ಸಮೃದ್ಧಿಯ ಸಂಕೇತ ಅಕ್ಕಿ ಅಂತ. ತೊಗರಿಬೇಳೆ ಅದು ವರಲಕ್ಷ್ಮಿಗೆ ಸಮ. ಉದ್ದಿನಬೇಳೆ ಸಿದ್ಧಲಕ್ಷ್ಮಿಗೆ ಸಮ. ತೆಂಗಿನಕಾಯಿ ಸಂತಾನ ಲಕ್ಷ್ಮಿಗೆ ಸಮ. ವೀಳ್ಯದೆಲೆ, 5 ವೀಳ್ಯದೆಲೆ ಇದೆ ಇಲ್ಲಿ. 5 ವೀಳ್ಯದೆಲೆ ಧನಲಕ್ಷ್ಮಿಗೆ ಸಮ. ಅಡಿಕೆ ಇಷ್ಟಲಕ್ಷ್ಮಿಗೆ ಸಮ. ಫಲ ಜ್ಞಾನಲಕ್ಷ್ಮಿಗೆ ಸಮ. ಬೆಲ್ಲ ರಸಲಕ್ಷ್ಮಿಗೆ ಸಮ. ಕುಬ್ಸದ ಕಣ, ಕುಬ್ಸದ ಕಣ ನಾವು ಮುತ್ತೈದೆಗೆ ಕೊಡ್ತೀವಲ್ವ, ಅದು ವಸ್ತ್ರಲಕ್ಷ್ಮಿಗೆ ಸಮ. ಹೆಸರು ಬೇಳೆ ಇದೆಯಲ್ಲ, ಅದು ವಿದ್ಯಾಲಕ್ಷ್ಮಿಗೆ ಸಮ. ಇವಿಷ್ಟು ಒಂದು ಮುತ್ತೈದೆಗೆ ಒಂದು ದಿನಕ್ಕೆ ಬೇಕಾಗೋ ಅಂಥ ಸಾಮಗ್ರಿಗಳು.
ಇದ್ರ ಜೊತೆ ಗೌರಿ ಹಬ್ಬ ಅಂತಂದರೆ ಬಳೆ ತುಂಬ ಶ್ರೇಷ್ಠ. ಸೊ ಅದು ಹಸಿರು ಬಳೆನೇ ಇಡಬೇಕು, ಅದನ್ನು ಇಡಬೇಕು. ಆಮೇಲೆ ಇನ್ನೊಂದು, ಈ ಮುಂದಿಂದೆಲ್ಲನೂ ಗೆಜ್ಜೆ ವಸ್ತ್ರ ಅದು ಎಲ್ಲ ಪೂಜೆ ಮಾಡೋಕ್ಕೆ ಒಂದು ಮುತ್ತೈದೆಗೆ ಬೇಕು ಅನ್ನೋ ಕಾರಣದಿಂದ ಗೆಜ್ಜೆ ವಸ್ತ್ರ ಇಡಬಹುದು. ಸ್ವಲ್ಪ ಅರಿಶಿನ, ಕುಂಕುಮ, ಕಡಲೆಬೇಳೆ. ಈಗ ಮರದ ಬಾಗನದ ಒಳಗೆ ಏನೇನು ಇಡಬೇಕು ಅಂತ ಎಲ್ಲ ಇಟ್ಟಾಯ್ತಲ್ವ, ಎಲ್ಲ ನೋಡ್ಕೊಂಡ್ರಿ ಅಲ್ವಾ ಎಲ್ಲರೂ? ಯಾವ್ಯಾವುದಕ್ಕೆ ಏನೇನು ಇಟ್ಟರೆ ಯಾವ್ಯಾವುದು ಸಮ ಏನೇನು ಕೊಟ್ಟಂಗೆ ಆಗತ್ತೆ ಅಂತ ನೋಡ್ಕೊಂಡಿದ್ದೀರಾ ಅಲ್ವಾ? ಈಗ ಮರದ ಬಾಗನ ಹೇಗೆ ಮುಚ್ಚಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಹೀಗೆ ಮುಚ್ಚಬೇಕು ಇದನ್ನು, ಆಯಿತಾ? ಈಗ ಮರದ ಬಾಗನದ ಮೇಲೆ ಏನೇನು ಇಡಬೇಕು ಗೊತ್ತಾ? 2 ವೀಳ್ಯದೆಲೆ, 5 ಅಡಿಕೆ, ಆಮೇಲೆ ನಿಮ್ಮ ಶಕ್ತಿಯನುಸಾರ ಒಂದು ಸ್ವಲ್ಪ ದಕ್ಷಿಣೆ ಅದನ್ನು ಇಡಬೇಕು. ಇವಾಗ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಮರದ ಬಾಗಿನ ಎಲ್ಲ ರೆಡಿ ಮಾಡಾಯಿತು. ಅದನ್ನು ಹೆಂಗೆ ಕೊಡಬೇಕು ಅನ್ನೋದನ್ನು ಇವಾಗ ತೋರಿಸ್ತೀನಿ. ಇದನ್ನು ಹೀಗೆ ಸೆರಗನ್ನ ಹೀಗೆ ಮುಚ್ಚಿ ಹೀಗೆ ಕೊಡಬೇಕು. ಅವ್ರು ತಗೊಳ್ಳೋರು ಸಹ ಹಾಗೆ ತಗೋಬೇಕು. ಇದರ ಮುಖ್ಯ ಉದ್ದೇಶ ಏನು ಗೊತ್ತಾ? ದಾನ ಕೊಟ್ಟವ್ರಿಗೆ ಗೊತ್ತಾಗಬೇಕು, ಬೇರೆಯವ್ರಿಗೆ ಯಾರಿಗೂ ಏನು ಅಂತ ಗೊತ್ತಾಗಬಾರ್ದು ಅನ್ನೋ ಒಂದು ಮುಖ್ಯ ಉದ್ದೇಶ. ಹೀಗೆ ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ ಅಂತ 3 ಸರ್ತಿ ಮಾಡ್ತೀವಿ. ಹೀಗೆ ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೊಂಡೆ ಅಂತ ಅವ್ರು ಹೇಳ್ತಾರೆ, ಸಾವಿತ್ರಿ ಸಾವಿತ್ರಿ ಅಂತ. ಈ ಮುತ್ತೈದೆ ಸಾವಿತ್ರಿ ಆಗು ಅಂತ ಹಿರಿಯರು ಆಶೀರ್ವಾದ ಮಾಡ್ತಾರಲ್ಲ, ಹಾಗೆ ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ ಅಂದರೆ ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು ಅಂತ ಕೇಳೋದು ಒಂದು ಮುಖ್ಯ ಉದ್ದೇಶ ಮರದ ಬಾಗ್ನ ತಗೊಳ್ಳೋದು. ಇದುವರೆಗೂ ಗೌರಿ ಹಬ್ಬ ಹೇಗೆ ಆಚರಿಸ್ಬೇಕು, ಗೌರಿ ಪೂಜೆ ಹೆಂಗೆ ಮಾಡಬೇಕು, ಗೌರಿ ಮುಂದೆ ಎಂಥ ರಂಗೋಲಿ ಹಾಕಬೇಕು, ಅದರಿಂದ ಏನು ವಿಶೇಷ ಫಲ ಸಿಕ್ಕತ್ತೆ, ಆಮೇಲೆ ಮರದ ಬಾಗ್ನದಲ್ಲಿ ಏನೇನು ಹಾಕಬೇಕು, ಮರದ ಬಾಗ್ನ ಹೆಂಗೆ ಕೊಡಬೇಕು ಅನ್ನೋದನ್ನೆಲ್ಲ ನಾನು ತೋರಿಸಿದ್ದೀನಿ. ನೀವು ಇದನ್ನೆಲ್ಲ ಫಾಲೋ ಮಾಡಿ ಎಲ್ಲ ಹೆಣ್ಮಕ್ಳಿಗೂ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.